ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕದ ಕುರ್ಚಿ ಕಾದಾಟ ಈಗ ಕೊನೆಯ ಹಂತಕ್ಕೆ ಬಂದಿದೆ. ಕರ್ನಾಟಕದಲ್ಲಿ ಏನಾಗಬಹುದು, ಯಾವ್ಯಾವ ರಾಜಕೀಯ ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಅನ್ನುವಂತಹ ಒಂದಷ್ಟು ಕುತೂಹಲ ವಿಚಾರಗಳು ಈಗ ಚರ್ಚೆಗೆ ಕಾರಣ ಆಗ್ತಾ ಇದೆ. ಅದರಲ್ಲೂ ಕುಮಾರಸ್ವಾಮಿ ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಮತ್ತು Dk Shivakumar ಅವರು ಇಟ್ಟಿರುವಂತಹ ಒಂದೊಂದು ಹೆಜ್ಜೆ ಕಾಂಗ್ರೆಸ್ ಹೈಕಮಾಂಡ್ನ ತಲೆ ಕೆಡಿಸ್ತಾ ಇದೆ ಮತ್ತು ಕಾಂಗ್ರೆಸ್ ಹೈಕಮಾಂಡ್ಗೆ ಎಲ್ಲಿ ಸಚಿನ್ ಪೈಲಟ್ ಥರ Dk Shivakumar ಅವರು ಕೂಡ ಎದ್ದು ಹೋಗ್ತಾರೆ, ಎಲ್ಲಿ ಕರ್ನಾಟಕವನ್ನು ಕೂಡ ನಾವು ಕಳೆದುಕೊಳ್ಳಬೇಕಾಗತ್ತೆ ಅನ್ನುವಂತಹ ಭಯ ಶುರುವಾಗಿದೆ. ಹಾಗಾಗಿಯೇ ಕಾಂಗ್ರೆಸ್ ಹೈಕಮಾಂಡ್, ಅದರಲ್ಲೂ ರಾಹುಲ್ ಗಾಂಧಿ ಅವರು Dk Shivakumar ಅವರಿಗೆ ಅಂತಿಮ ಸಂದೇಶವನ್ನು ಕಳುಹಿಸಿಕೊಟ್ಟಿದ್ದಾರೆ. ಅದು ಕೂಡ KJ George ಮೂಲಕವಾಗಿ. KJ George ಅವರು ನಿನ್ನೆ Dk Shivakumar ಅವರನ್ನ ಭೇಟಿ ಮಾಡಿದ್ರು. 1 ಗಂಟೆಗಳಿಗೂ ಕಾಲ ಅಧಿಕ ಕಾಲ Dk Shivakumar ಮತ್ತು KJ George ಮಾತುಕತೆಯನ್ನ ನಡೆಸಿದ್ರು. ಆ ಮೂಲಕವಾಗಿ ಒಂದು ಸಂಧಾನದ ಸೂತ್ರಕ್ಕೆ ಈಗ ಕಾಂಗ್ರೆಸ್ ಸಿದ್ಧವಾಗಿದೆ. ಹಾಗಾದರೆ ಯಾವ ಸಂಧಾನ ಸೂತ್ರಕ್ಕೆ ಸಿದ್ಧವಾಗಿದೆ ಮತ್ತು Dk Shivakumar ಅವರಿಗೆ ರಾಹುಲ್ ಗಾಂಧಿ ಅವರು ಕಳಿಸಿರುವಂತಹ ಅಂತಿಮ ಸಂದೇಶ ಏನು ಅನ್ನೋದರ ಒಂದಷ್ಟು ಮಾಹಿತಿ ಮತ್ತು ವಿವರಣೆಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಕರ್ನಾಟಕದ ಪರಿಸ್ಥಿತಿ ಯಾವ ತರಹ ಆಗಿದೆ ಅಂದರೆ, ಒಂದು ಕಡೆ ಅಭಿವೃದ್ಧಿ ಆಗ್ತಾ ಇಲ್ಲ, ಒಂದು ಕಡೆ ರಸ್ತೆ ಗುಂಡಿ ಮುಚ್ಚುತ್ತಾ ಇಲ್ಲ, ಮತ್ತೊಂದು ಕಡೆಯಿಂದ ರೈತರಿಗೆ ಪರಿಹಾರ ಸಿಗ್ತಾ ಇಲ್ಲ, ಉತ್ತರ ಕರ್ನಾಟಕದ ಬೆಳೆ ನಾಶವಾಗಿರುವಂತಹ ರೈತರಿಗೆ ಪರಿಹಾರ ಸಿಗ್ತಾ ಇಲ್ಲ ಅಂತ ಈ ಜನರು ಇಲ್ಲಿ ಒಂದು ರೀತಿಯಾಗಿ ತಮ್ಮ ಅಳಲನ್ನು ತೋಡಿಕೊಳ್ತಾ ಇದ್ರೆ, ಮತ್ತೊಂದು ಕಡೆ ಇದೆಲ್ಲವನ್ನ ಗಮನಿಸಬೇಕಾಗಿರುವಂತಹ ಸರ್ಕಾರ ತಮ್ಮ ಕುರ್ಚಿಯ ಕಾದಾಟದಲ್ಲಿ ಬ್ಯುಸಿಯಾಗಿದೆ. ಯಾವುದಕ್ಕೂ ಕೂಡ ಇದಕ್ಕೆ ಅಂತಿಮ ಒಂದು ಮುದ್ರೆ ಬೀಳಲೇಬೇಕು, ಇಲ್ಲದಿದ್ದರೆ ಪರಿಸ್ಥಿತಿ ಕೈಮೀರಿ ಹೋಗುತ್ತೆ. ಇದರ ಲಾಭ JDS ಮತ್ತು BJP ಪಡೆದುಕೊಳ್ಳುತ್ತೆ ಅನ್ನೋದನ್ನ ಅರಿತಂತಹ ಕಾಂಗ್ರೆಸ್ ಹೈಕಮಾಂಡ್ ಈಗ ಮಧ್ಯಪ್ರವೇಶವನ್ನ ಮಾಡಿ ಈ ಕುರ್ಚಿ ಕಾದಾಟಕ್ಕೆ ಒಂದು ಬ್ರೇಕ್ ಹಾಕೋದಕ್ಕೆ ಮುಂದಾಗಿದೆ. ಗೆಳೆಯರೆ, Dk Shivakumar ಅವರ ವಿಚಾರವಾಗಿ Dk Shivakumar ಅವರು ಒಂದೊಂದೇ ಒಂದೊಂದೇ ಬಾಣಗಳನ್ನು ಬಿಡ್ತಾ ಹೋದ್ರು. ಅವರ ಒಂದೊಂದು ನಡೆಗಳು ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ಬಹಳ ಕಾಸ್ಟ್ಲಿ ಆದವು. ಆನಂತರ HD Kumaraswamy ಅವರು ಕೊಟ್ಟಂತಹ ಸ್ಟೇಟ್ಮೆಂಟ್, ಇನ್ನು 2-3 ತಿಂಗಳಲ್ಲಿ ಏನು ಬೇಕಾದರೂ ಆಗಬಹುದು, ಯಾರೂ ಕೂಡ ಊಹೆ ಮಾಡೋದಕ್ಕೆ ಆಗದೇ ಇರುವಂತಹ ಕಾಂಬಿನೇಷನ್ನ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದ ಹಾಗೆ ಕಾಂಗ್ರೆಸ್ ಹೈಕಮಾಂಡ್ ಎಚ್ಚೆತ್ತುಕೊಂಡು ಬಿಟ್ಟಿದೆ. ಯಾಕೆಂದರೆ ಸಚಿನ್ ಪೈಲಟ್ ಅವರ ವಿಚಾರದಲ್ಲಿ ಮಾಡಿದಂತಹ ತಪ್ಪನ್ನ ಈಗ ಇಲ್ಲಿ ಕಾಂಗ್ರೆಸ್ ಮಾಡೋದಕ್ಕೆ ಮುಂದಾಗಿಲ್ಲ. ಸಚಿನ್ ಪೈಲಟ್ ಅವರ ವಿಚಾರದಲ್ಲಿ ಕಾಂಗ್ರೆಸ್ ಇದೇ ರೀತಿಯಾಗಿ ಸೈಲೆಂಟ್ ಆಗಿಯೇ ಇತ್ತು. ಆನಂತರ ಸಚಿನ್ ಪೈಲಟ್ ಅವರ ವಿಚಾರದಲ್ಲಿ ಒಂದು ರೀತಿಯಾಗಿ ಕಾಂಗ್ರೆಸ್ ಮುಂದೂಡುವಂತಹ ಪ್ರಯತ್ನ ಅವೆಲ್ಲವನ್ನೂ ಕೂಡ ಮಾಡ್ತು. ಆದರೆ ಕೊನೆಯದಾಗಿ ಯಾವುದೂ ಆಗೋದಿಲ್ಲ ಅಂದಾಗ ಸಚಿನ್ ಪೈಲಟ್ ಅವರ ಬೆಂಬಲಿಗ ಶಾಸಕರ ಜೊತೆಗೆ ಎದ್ದು ಹೊರನಡೆದ್ರು. ಆನಂತರ ಅಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋಲಬೇಕಾದಂತಹ ಪರಿಸ್ಥಿತಿಯೂ ಕೂಡ ಬಂತು. ಸೊ ಈಗ ಇಲ್ಲಿಯೂ ಕೂಡ ಅದೇ ತರಹ ಆದರೆ ಕಾಂಗ್ರೆಸ್ಗೆ ಇರುವಂತಹ ಬಹಳ ದೊಡ್ಡ ಶಕ್ತಿಯೇ ಕರ್ನಾಟಕ ಸರ್ಕಾರ ಮತ್ತು ಕರ್ನಾಟಕದ ಕಾಂಗ್ರೆಸ್. ಹಾಗಾಗಿ ಇಲ್ಲಿ ಒಡಕು ಮೂಡಬಾರದು ಅಂತ ಒಂದು ಸಂಧಾನಕ್ಕೆ ಈಗ ಮುಂದಾಗಿದೆ. ಏನು ಸಂಧಾನ ಮತ್ತು ರಾಹುಲ್ ಗಾಂಧಿಯವರು Dk Shivakumar ಅವರಿಗೆ ಕಳುಹಿಸಿರುವಂತಹ ಅಂತಿಮ ಸಂದೇಶ ಏನು ಅನ್ನೋದನ್ನ ಹೇಳ್ತೀನಿ ಗೆಳೆಯರೆ. KJ George ಅವರು ನಿನ್ನೆ Dk Shivakumar ಅವರ ಮನೆಗೆ ಬರ್ತಾರೆ. Dk Shivakumar ಅವರ ಮನೆಯಲ್ಲಿ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಆಗುತ್ತೆ. ಆ ಮೀಟಿಂಗ್ನಲ್ಲಿ KJ George ಅವರ ಮುಖಾಂತರವಾಗಿ ರಾಹುಲ್ ಗಾಂಧಿಯವರು Dk Shivakumar ಅವರಿಗೆ ಸಂದೇಶವನ್ನು ರವಾನಿಸಿದ್ದಾರೆ. KJ George ಯಾವ ರೀತಿಯಾಗಿ ಹೈಕಮಾಂಡ್ಗೆ ಹತ್ತಿರದಲ್ಲಿದ್ದಾರೆ ಅನ್ನೋದು ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. ಹಾಗಾಗಿ ಇಲ್ಲಿ ಯಾರನ್ನೂ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ಕಳಿಸಿಲ್ಲ, KC Venugopal ಅವರನ್ನ ಕಳಿಸಿಲ್ಲ, ಇವನ್ Mallikarjun Kharge ಅವರನ್ನು ಕಳಿಸಿಲ್ಲ. Dk Shivakumar ಅವರಿಗೆ ಬಹಳ ಆಪ್ತರು ಮತ್ತು Dk Shivakumar ಅವರಿಗೆ ರಾಜಕೀಯದ ಒಂದೊಂದೇ ನಡೆಗಳನ್ನು ಹೇಳಿಕೊಟ್ಟವರು ಅಂತ ಕರೆಸಿಕೊಳ್ಳುವಂತಹ KJ George ಅವರನ್ನ ಆಯ್ಕೆ ಮಾಡಿ ಅವರಿಂದ ಒಂದು ಸಂದೇಶವನ್ನು ರಾಹುಲ್ ಗಾಂಧಿ ಅವರು ಕಳುಹಿಸಿದ್ದಾರೆ. ಏನು ಆ ಸಂದೇಶ ಅಂತ ಹೇಳ್ತೀನಿ ಗೆಳೆಯರೆ. ರಾಹುಲ್ ಗಾಂಧಿ ಅವರು Dk Shivakumar ಅವರಿಗೆ ಹೇಳಿದ್ದು, ನೀವು ಏನನ್ನ ಬಯಸ್ತೀರಲ್ಲ ಅದೆಲ್ಲವೂ ಕೂಡ ಆಗತ್ತೆ, ಅದೆಲ್ಲವೂ ಕೂಡ ಆಗೋದಕ್ಕೆ ಸ್ವಲ್ಪ ಸಮಯಾವಕಾಶ ಬೇಕು. ಅಂದರೆ ಈ ವಾರದಲ್ಲೇ ಆಗತ್ತೆ, ಈ ತಿಂಗಳದಲ್ಲಿಯೇ ಆಗತ್ತೆ ಅಂತ ಹೇಳ್ತಾ ಇಲ್ಲ. ಆದರೆ ಅವ್ರು ಹೇಳ್ತಾ ಇರೋದು ಏನು ಒಂದು ನಿರ್ಧಾರ ಮಾಡೋದಕ್ಕೆ ಒಂದು ವಾರಗಳ ಕಾಲ ಸಮಯಾವಕಾಶ ಬೇಕು. ಆ ಒಂದು ವಾರದಲ್ಲಿ ನೀವು ಯಾವುದೇ ರೀತಿಯಾಗಿರುವಂತಹ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ಒಂದು ವಾರದ ನಂತರ ನಿಮಗೆ ಏನು ಬೇಕೋ ಅದೆಲ್ಲವೂ ಕೂಡ ಸಿಗತ್ತೆ, ನಮಗೆ ತಿಳಿದಿದೆ, ಮಾತು ಕೊಟ್ಟ ಹಾಗೆ ಎಲ್ಲವೂ ಕೂಡ ಆಗತ್ತೆ, ಈಗ ಸ್ವಲ್ಪ ನೀವು ತಾಳ್ಮೆಯಿಂದ ಇರಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ಗೆಳೆಯರೆ, ಹೇಳೇ ಬಿಡ್ತೀನಿ ನಾನೀಗ, ಯಾಕೆ ರಾಹುಲ್ ಗಾಂಧಿಯವರು ಈ ತರಹದ ಸಂದೇಶವನ್ನು ರವಾನಿಸಿದ್ದಾರೆ ಅಂದರೆ, Siddaramaih ಅವರ ಆಸೆ ಏನು, Siddaramaih ಅವರು ಯಾಕೆ ತಮ್ಮ ಒಂದು ಅಧಿಕಾರದ ಒಂದು ಗದ್ದುಗೆಯನ್ನು ಬಿಡ್ತಾ ಇಲ್ಲ ಅಂದರೆ ಅವರಿಗೂ ಒಂದು ಆಸೆ ಇದೆ. ಏನು ಆ ಆಸೆ ಅಂದರೆ ದೇವರಾಜ್ ಅರಸ್ ಅವರ ದಾಖಲೆಯನ್ನು ಮುರಿಬೇಕು ಅನ್ನುವಂತಹ ಆಸೆ ಇದೆ. ದೇವರಾಜ್ ಅರಸ್ ಅವರು ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿದ್ದಂಥವರು, ಆ ದಾಖಲೆಯನ್ನು ನಾನು ಮುರಿಬೇಕು ಅನ್ನೋದು Siddaramaih ಅವರ ಆಸೆ. ಹಾಗಾಗಿಯೇ ಸ್ವಲ್ಪ ಸಮಯಾವಕಾಶವನ್ನು ರಾಹುಲ್ ಗಾಂಧಿ ಅವರು ಕೇಳಿರೋದು. ದೇವರಾಜ್ ಅರಸು ಅವರ ದಾಖಲೆಯನ್ನು ಮುರಿಯೋದಕ್ಕೆ Siddaramaih ಅವರಿಗೆ ಜನವರಿ 9ನೇ ತಾರೀಕಿನ ತನಕ ಕಾಲಾವಕಾಶ ಇದೆ. ಜನವರಿ 9ಕ್ಕೆ ದೇವರಾಜ್ ಅರಸು ಅವರ ದಾಖಲೆಯನ್ನು ಮುರಿದು 10ನೇ ತಾರೀಕು Siddaramaih ಅವರು ರಾಜೀನಾಮೆಯನ್ನು ಕೊಡ್ತಾರೆ ಮುಖ್ಯಮಂತ್ರಿ ಸ್ಥಾನಕ್ಕೆ. ಸಂಕ್ರಾಂತಿಯ ಬಳಿಕ Dk Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಒಂದು ಮ್ಯಾಥಮೆಟಿಕ್ಸ್ ಇಲ್ಲಿ ಕಾಂಗ್ರೆಸ್ನಲ್ಲಿ ವರ್ಕ್ ಮಾಡಲಾಗಿದೆ. ಆದರೆ ಇದು ಎಷ್ಟರ ಮಟ್ಟಿಗೆ ಸರಿಯಾಗತ್ತೆ ಅನ್ನೋದು ಗೊತ್ತಿಲ್ಲ. ಯಾಕಂದರೆ Siddaramaih ಅವರು ಅಷ್ಟು ಈಸಿಯಾಗಿ ಅಂತೂ ತಮ್ಮ ಪಟ್ಟವನ್ನು ಬಿಡೋದಿಲ್ಲ. ಇದು ಸಂಕ್ರಾಂತಿಗೂ ಆಗಿರಬಹುದು ಅಥವಾ ಬಜೆಟ್ ಅಧಿವೇಶನದ ಬಳಿಕ Dk Shivakumar ಅವರಿಗೆ ತಾವು ಏನನ್ನ ಬಯಸಿದ್ದಾರಲ್ಲ ಅದು ಸಿಗತ್ತೆ ಅಂತ ಈಗ ಹೇಳಲಾಗ್ತಾ ಇದೆ. KJ George ಅವರು, ನೀವು ತಾಳ್ಮೆಯಿಂದ ಇರಿ, ನೀವು ಯಾವುದೇ ರೀತಿಯಾಗಿರುವಂತಹ ಡಿಸಿಷನನ್ನು ತೆಗೆದುಕೊಳ್ಳಬೇಡಿ. ಈಗ ನೀವು ತೆಗೆದುಕೊಳ್ಳುವಂತಹ ಡಿಸಿಷನ್ ಪಕ್ಷಕ್ಕೆ, ಸರ್ಕಾರಕ್ಕೆ ಮತ್ತು ನಿಮಗೂ ಕೂಡ ಬಹಳ ಕಾಸ್ಟ್ಲಿ ಆಗುತ್ತೆ. ನೀವು 40 ವರ್ಷಗಳಿಂದ ಪಕ್ಷಕ್ಕಾಗಿ ಏನು ಮಾಡಿದ್ದೀರಿ ಅವೆಲ್ಲವೂ ಕೂಡ ನಮಗೆ ಗೊತ್ತು. ಹಾಗಾಗಿಯೇ ನಾವು ನಿಮಗೆ ಸೂಕ್ತವಾದಂತಹ ಸ್ಥಾನಮಾನ ಮತ್ತು ನೀವು ಬಯಸಿದ ಅಧಿಕಾರವನ್ನು ನಿಮಗೆ ಕೊಡೋದಕ್ಕೆ ನಾವು ರೆಡಿಯಾಗಿದ್ದೇವೆ. ಆದರೆ ಯಾವುದೇ ರೀತಿಯಾಗಿರುವಂತಹ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ, ತಾಳ್ಮೆಯಿಂದ ಕಾಯ್ತಾ ಇರಿ, ನೀವು ಬಯಸಿದ್ದು ಸಿಗಲಿದೆ ಅಂತ KJ George ಅವರ ಮುಖಾಂತರವಾಗಿ ರಾಹುಲ್ ಗಾಂಧಿ ಸಂದೇಶವನ್ನು ರವಾನಿಸಿದ್ದಾರೆ. ಯಾವಾಗ ರಾಹುಲ್ ಗಾಂಧಿ ಅವರ ಸಂದೇಶ ಈ ರೀತಿಯಾಗಿ ಬಂತೋ ಆಗ Siddaramaih ಕ್ಯಾಂಪ್ನ ನಾಯಕರು ಕೂಡ ಒಂದು ರೀತಿಯಾಗಿ ಶಾಕ್ ಆಗಿದ್ದಾರೆ ಮತ್ತು ಅವರಲ್ಲಿಯೂ ಕೂಡ ಕೆಲವು ರಾಜಕೀಯ ಬಡಿದಾಟಗಳು ಶುರುವಾಗಿವೆ, ಅವರಲ್ಲಿಯೂ ಕೂಡ ಕೆಲವು ರಾಜಕೀಯ ಚಟುವಟಿಕೆಗಳು ಕೂಡ ಶುರುವಾಗಿವೆ. Siddaramaih ಅವರು ಕೂಡ ಅಪ್ಸೆಟ್ ಆಗಿದ್ದಾರೆ. ಆನಂತರ Dk Shivakumar ಅವರು ಈಗ ಸ್ವಲ್ಪ ಸಮಾಧಾನವಾಗಿದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೇ, ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಇನ್ನು 1.5-2 ತಿಂಗಳಲ್ಲಿ ಏನು ಬೇಕಾದರೂ ಆಗಬಹುದು. ಒಂದು ಇದೇ ಸರ್ಕಾರವೇ ಮುಂದುವರಿಯಬಹುದು ಅಥವಾ ಇದೇ ರೀತಿಯಾಗಿ ಅಂದರೆ Dk Shivakumar ಅವರಿಗೆ ಒಂದು ಬಹಳ ಒಂದು ಮಹತ್ವದ ಖಾತೆಯನ್ನು ಕೊಟ್ಟು ಅಥವಾ DCM ಆಗಿ ಮುಂದುವರಿರಿ, ಹೆಚ್ಚುವರಿ DCM ಮಾಡೋದಿಲ್ಲ, ನೀವೇ KPCC ಅಧ್ಯಕ್ಷರು ಅನ್ನುವಂತಹ ಸೂತ್ರದಡಿಯಲ್ಲಿ 5 ವರ್ಷ ಅಧಿಕಾರಕ್ಕೆ ತರೋದಕ್ಕೆ ಮುಂದಾಗ್ತಾರೋ ಅಥವಾ Siddaramaih ಅವರನ್ನು ಇಳಿಸ್ತಾರೋ, ಇದೆಲ್ಲವನ್ನೂ ಹೊರತುಪಡಿಸಿ ಕುಮಾರಸ್ವಾಮಿ ಅವರು ಹೇಳಿದ ಹಾಗೆ ಕಿಚಡಿ ಸರ್ಕಾರ ಅಧಿಕಾರಕ್ಕೆ ಬರುತ್ತೋ, ಯಾವರೂ ಕೂಡ ಊಹೆ ಮಾಡದ ರೀತಿಯಾಗಿರುವಂತಹ ಕಿಚಡಿ ಸರ್ಕಾರ ಅಧಿಕಾರಕ್ಕೆ ಬರುತ್ತಾ ಅನ್ನೋದು ಇನ್ನು 1-1.5 ತಿಂಗಳಲ್ಲಿ ಗೊತ್ತಾಗಲಿದೆ. ಒಟ್ಟಾರೆಯಾಗಿ ರಾಜ್ಯ ರಾಜಕಾರಣದಲ್ಲಿ ಕ್ಷಿಪ್ರ ಕ್ರಾಂತಿಗಳಾಗುತ್ತಾ ಇದ್ದಾವೆ ಮತ್ತು ರಾಜ್ಯದ ಅಭಿವೃದ್ಧಿಯಂತೂ ಆಗ್ತಾ ಇಲ್ಲ. ರಾಜ್ಯದ ಜನರು ಬೆಲೆ ಏರಿಕೆ ಬಿಸಿಯಿಂದ ತತ್ತರಿಸಿ ಹೋಗಿದ್ದಾರೆ. ರಾಜ್ಯದಲ್ಲಿ ಇರುವಂತಹ ಸಮಸ್ಯೆಗಳ ಪರಿಹಾರ ಆಗ್ತಾ ಇಲ್ಲ, ಸರ್ಕಾರಿ ನೌಕರರಿಗೆ ಸಂಬಳ ಆಗ್ತಾ ಇಲ್ಲ, ಸ್ಮಶಾನದ ನೌಕರರಿಗೆ ಸಂಬಳ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಇವೆಲ್ಲ ಒಂದು ಸಮಸ್ಯೆಗಳ ಸರಮಾಲೆಯ ನಡುವೆ ಇವರಿಗೆ ಇವರಿವರ ಅಧಿಕಾರವೇ ಬಹಳ ಮುಖ್ಯ ಆಗಿದೆ. ಇದು ಗೆಳೆಯರೇ ರಾಜ್ಯದಲ್ಲಿ ಆಗಿರುವಂತಹ ಪ್ರಮುಖ ರಾಜಕೀಯ ಬೆಳವಣಿಗೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.